ಮಂಡ್ಯದ ಕೆರೆಗೋಡಿನಲ್ಲಿ ಹನುಮಾನ್ ಧ್ವಜವನ್ನ ಏಕಾಏಕಿ ತೆಗೆಸಿ ಹೊತ್ತು ಗೊತ್ತಿಲ್ಲದ ಸಮಯದಲ್ಲಿ ರಾಷ್ಟ್ರಧ್ವಜವನ್ನ ಹಾರಾಟ ಮಾಡಿದ ಕ್ರಮವನ್ನ ಖಂಡಿಸಿ ಹಾಗೂ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ಧೋರಣೆ ಅನುಸರಿಸುತ್ತಿದೆ ಎಂದು ಟೀಕಿಸಿ ಪ್ರತಿಭಟನೆ ನಡೆಸಲಾಯಿತು.
ರಾಷ್ಟ್ರಧ್ವಜ ಅವಮಾನ ಮಾಡಿದ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ.
ಮಂಡ್ಯದ ಕೆರೆಗೋಡ್ನಲ್ಲಿ ಏಕಾಏಕಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ನಮ್ಮ ಹನುಮ ಧ್ವಜವನ್ನು ಕೆಳಗಿಳಿಸಿ ಸಂವಿಧಾನಕ್ಕೆ ವಿರೋಧವಾಗಿ, ಸಂವಿಧಾನಕ್ಕೆ ಅಪಮಾನ ಮಾಡುವ ರೀತಿಯಲ್ಲಿ ಮಧ್ಯಾಹ್ನ 3 ಗಂಟೆಗೆ ರಾಷ್ಟ್ರಧ್ವಜವನ್ನು ನೆರವೇರಿಸಿದ್ದಾರೆ. ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಂಡ್ಯದ ಜಿಲ್ಲಾಧಿಕಾರಿಗಳು ಇರ್ಬೋದು, ಅಲ್ಲಿನ ತಹಸೀಲ್ದಾರ್ ಇರ್ಬೋದು, ಅಲ್ಲಿನ ಯಾವುದೇ ಅಧಿಕಾರಿ ಇರ್ಬೋದು, ಅವ್ರನ್ನ ತಕ್ಷಣ ಕೆಲಸದಿಂದ ವಜಾ ಮಾಡಬೇಕು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷ ಅಂತ ಶ್ರೀಯುತ BY Vijendra ಅವರ ಒಂದು ಕರೆ ಮೇರೆಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೀವಿ. ಇದು ಹಿಂದೂಗಳ ಭಾವನೆಗೆ ಧಕ್ಕೆ ತರತಕ್ಕಂಥ ವಿಚಾರ. ಯಾವತ್ತು ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು, ಮರುದಿವಸದಿಂದನೇ ಹಿಂದೂ ವಿರೋಧಿ ನೀತಿಯನ್ನ, ಹಿಂದೂ ವಿರೋಧಿ ಧೋರಣೆಯನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಬಹುಸಂಖ್ಯಾತರನ್ನ ಅವರು ಈ ಸಮಾಜದಲ್ಲಿ ಕೇವಲವಾಗಿ ಕಾಣ್ತಾ ಇದ್ದಾರೆ. ಇದು ಹೆಚ್ಚು ದಿನ ನಡೆಯುವುದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ನೇತೃತ್ವದ ಈ ಸರ್ಕಾರಕ್ಕೆ ಈ ಶವದ ಪೆಟ್ಟಿಗೆಯನ್ನ, ಕೊನೆಯ ಮೊಳೆಯನ್ನು ಒಡ್ಡಲಿಕ್ಕೆ ನೀವು ಇವತ್ತು ಹೊರಟಿದ್ದೀರಿ. ಅದು ಮುಂದೆ ನಡೀತಿರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಇದಕ್ಕೆ ಜನ ಸೂಕ್ತವಾದ ಉತ್ತರವನ್ನು ಕೊಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಯುವ ಘಟಕದ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಮತ್ತು ಮುಖಂಡರು.
ಕೆರೆಗೋಡಿನಲ್ಲಿ ನಡೆದಿರುವಂಥ ಘಟನೆ, ಈ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರೋದಕ್ಕೋಸ್ಕರ ಬಂದ ಮೇಲೆ ಉಳುವಿಗೋಸ್ಕರ ಕೆಲವು ಪಟಾಲಗಳ ಸಾಕೊಂಡು, ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರ ಚೇಲ ತುಂಬ ವರ್ಷಗಳಿಂದ ನಾನು ನೋಡಿದ ರೀತಿಯಲ್ಲಿ ಈ ಥರ ಒಂದು ಗುಂಪನ್ನು ಕಟ್ಟಿಕೊಂಡು ಈ ಅಹಿತಕರ ಘಟನೆಗಳ ಸೃಷ್ಟಿ ಮಾಡೋದು, ಆ ಮುಖಾಂತರ ಪ್ರಚಾರದಲ್ಲಿರುವಂಥ ಒಂದು ಕೆಟ್ಟ ಮನೋಭಾವನೆ ಸಿದ್ದರಾಮಯ್ಯನವರಿಗಿದೆ. ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇರೋದು ಅವರ ಏಜಿನ ಒಂದು ಗೌರವಕ್ಕೆ ಹೊರತು ಅವರು ಅನುಭವಿಸ್ತಿರುವ ಅಧಿಕಾರಕ್ಕಂತೂ ಖಂಡಿತ ಅಲ್ಲ. ಯಾಕೆ ಅಂದರೆ ಸತತವಾಗಿ ಹಿಂದೂಗಳನ್ನು ಅವಮಾನ ಮಾಡುವುದು, ಹಿಂದೂಗಳ ಮೇಲೆ ಹತ್ತಿಕ್ಕುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾರೆ. ಒಂದು ಕೋಮುವನ್ನು ಪ್ರಚೋದನೆ ಮಾಡಿಕೊಂಡು ತಮ್ಮ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡೋಕ್ಕೋಸ್ಕರ ಅಲ್ಪಸಂಖ್ಯಾತರ ಓಲೈಕೆ ಮಾಡಿಕೊಂಡು ಬಹುಸಂಖ್ಯಾತ ಹಿಂದೂಗಳನ್ನು ತುಂಬ ಅವಮಾನ ಮಾಡ್ತಾರೆ. ಇದಕ್ಕೆಲ್ಲ ಪ್ರತಿಫಲವನ್ನು ಈ ಕೆಲವೇ ದಿನಗಳಲ್ಲಿ ಅವರು ಉಣಲಿದ್ದಾರೆ. ಕಾರಣ, ಸಂಸತ್ ಚುನಾವಣೆಯಲ್ಲಿ ಎಲ್ಲ ಹಿಂದೂ ಬಾಂಧವರು ಕೂಡ ಇವರ ಒಂದು ಬೆಳವಣಿಗೆ, ನಡವಳಿಕೆ ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ.
ಮಂಡ್ಯ ಕೆರೆಗೋಡಿನಲ್ಲಿ ಹನುಮಾನ್ ಧ್ವಜವನ್ನ ಬಲವಂತವಾಗಿ ಕೆಳಗಿಳಿಸಿದ ಕ್ರಮವನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿದರು. ಅಲ್ಲದೆ ಅಲ್ಲಿನ ಜಿಲ್ಲಾಧಿಕಾರಿ ನಡೆಯನ್ನ ತೀವ್ರವಾಗಿ ಖಂಡಿಸಿದರು. ಸಿದ್ದರಾಮಯ್ಯ ಸರ್ಕಾರ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗಲೂ ಹಿಂದೂಗಳ ವಿರುದ್ಧವಾಗಿ ಕೆಲಸ ಮಾಡುತ್ತಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಬಹುಸಂಖ್ಯಾತರನ್ನ ಯಾವಾಗಲೂ ಟಾರ್ಗೆಟ್ ಮಾಡದೆ ಕಾಂಗ್ರೆಸ್ನ ಒಂದು ಚಾಳಿ, ಹಳೇ ಚಾಳಿ, ಇದು ಹೊಸದೇನಲ್ಲ. ಯಾವಾಗಲೂ ಸಿದ್ದರಾಮಯ್ಯರದು, ವಿಶೇಷವಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯರ ಅಧಿಕಾರಕ್ಕೆ ಬಂದಾಗ ಹಿಂದೂಗಳನ್ನು ಗುರಿಯಾಗಿಸೋದು, ಹಿಂದೂ ಕಾರ್ಯಕರ್ತರನ್ನು ಮತ್ತು ಕೇಸರಿ, ವಿಶೇಷವಾಗಿ ಕೇಸರಿ ಕಂಡ್ರೆ ಸಿದ್ದರಾಮಯ್ಯರು ಉರಿ ಬೀಳೋದು ಹಿಂದಿನಿಂದನೂ ಮಾಡ್ತಾ ಬಂದಿರೋ. ಅದು ಮುಂದುವರೆದ ಭಾಗವಾಗಿ ಕೆರೆಗೋಡಿನಲ್ಲಿ ಇವತ್ತು ಹನುಮ ಧ್ವಜವನ್ನು ಕಿತ್ತಿದ್ದಾರೆ. ಕಳೆದ 30 ವರ್ಷಗಳಿಂದ ಅಲ್ಲಿ ಹನುಮ ಧ್ವಜ ಹಾರಾಟ ಮಾಡ್ತಿತ್ತು. ಆ ಧ್ವಜಸ್ತಂಭನ ನವೀಕರಣ ಮಾಡಿ ಮತ್ತೆ ಅಲ್ಲಿಗೆ ಹನುಮ ಧ್ವಜವನ್ನು ಹಾಕಿದ್ರೆ ತಪ್ಪೇನಿದೆ? ಏಕಾಏಕಿ ಹನುಮ ಧ್ವಜವನ್ನು ಕೆಳಗಿಳಿಸಿ ಅಲ್ಲಿದ್ದಂಥ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮಾಡಿ ಅವರ ಮೇಲೆ ಹಲ್ಲೆ ಮಾಡಿ ಆ ರೋಷ ಆವೇಶದಿಂದ ತೆಗೆಯುವಂಥ ಗಂಡಸ್ತನಾದರೂ ಯಾಕೆ ಬೇಕಿತ್ತು? ಅದಾದಲ್ದಲೆ ಇನ್ನೊಂದು ಆಚರಣೆ ಮಾಡ್ಯಾರ ಅವರು. ರಾಷ್ಟ್ರಧ್ವಜವನ್ನು ಮಧ್ಯಾಹ್ನ 3 ಗಂಟೆಗೆ ಇವತ್ತು ಅಧಿಕಾರಿಗಳನ್ನು ಮುಂದೆ ಬಿಟ್ಟು ಅವರು ರಾಷ್ಟ್ರಧ್ವಜವನ್ನು ಹಾರಿಸಿದ್ದಾರೆ. ರಾಷ್ಟ್ರಧ್ವಜವನ್ನು ಹಾರಾಟ ಮಾಡಲಿಕ್ಕೆ ಅದಕ್ಕೆ ಆದಂಥ ನೀತಿ ನಿಯಮಗಳಿದೆ. ಇದನ್ನೆಲ್ಲ ಗಾಳಿಗೆ ತೂರಿ ಮಾನ್ಯ ಮಂಡ್ಯದ ಜಿಲ್ಲಾಧಿಕಾರಿಗಳು ಸೂಚನೆ ಮೇರೆಗೆ ಅಲ್ಲಿನ ತಹಶೀಲ್ದಾರರು ಇವತ್ತು ಈ ಒಂದು ಏನು ರಾಷ್ಟ್ರಧ್ವಜ ಹಾರಾಟ ಮಾಡಿದೆ. ಸ್ಪಷ್ಟವಾಗಿ ರಾಷ್ಟ್ರಧ್ವಜದ ಇರುವಂಥ ನಿಯಮಗಳ ಉಲ್ಲಂಘನೆ ಆಗಿದೆ. ಇವರಿಗೆ ಈ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಮೂಲಕ ನಾನು ಆಗ್ರಹವನ್ನು ಮಾಡ್ತೇನೆ.
Suddi 18 ಸದಾ ನಿಮ್ಮೊಂದಿಗೆ.